ಹರೇ ಶ್ರೀನಿವಾಸ. ಶ್ರೀ ಜಗನ್ನಾಥದಾಸರ ಕಿರುಪರಿಚಯ. ದಾಸವರ್ಯಂ ದಯಾಯುಕ್ತಂ ದೂರೀಕೃತದುರಾಶಿಷಂ ಹರಿಕಥಾಮೃತವಕ್ತಾರಂ ಜಗನ್ನಾಥಗುರುಂ ಭಜೆ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಾಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಶ್ರೀ ಜಗನ್ನಾಥದಾಸರ ಜನ್ಮನಾಮ ಶ್ರೀನಿವಾಸ. ಇವರು ಹುಟ್ಟಿದ್ದು ಬ್ಯಾಗವಟ್ಟಿ, ಮಾನ್ವಿ ತಾಲೂಕಿನ ರಾಯಚೂರು ಜಿಲ್ಲೆ. ಇವರ ಜನ್ಮದಿನ ಶ್ರಾವಣ ಶುದ್ಧ ಬಿದಿಗೆ. ಇವರು ಹರಿತಸ ಗೋತ್ರಕ್ಕೆ ಸೇರಿದವರು, ಯಜುರ್ವೇದ ಶಾಖಕ್ಕೂ ಸೇರಿದವರು. ಇವರ ತಂದೆ ನರಸಿಂಹಾಚಾರ್ಯರು, ತಾಯಿ ಲಕ್ಷ್ಮೀಬಾಯಿ. ಇವರ ಧರ್ಮಪತ್ನಿ ತಾಮರಸಮ್ಮ. ಇವರ ಮಕ್ಕಳು ತಿಮ್ಮಣ್ಣದಾಸರು ಮತ್ತು ದಾಮೋದರದಾಸರು. ಇವರು ಹತ್ತೊಂಬತ್ತನೇ ಕಕ್ಷೆಗೆ ಸೇರಿದ ಕರ್ಮಜ ದೇವತೆ. ಇವರಲ್ಲಿ ಅಪಾನವಾಯು ದೇವರ ಆವೇಶ ಮತ್ತು ಬೃಹಸ್ಪತ್ಯಾಚಾರ್ಯರ ಆವೇಶವಿದೆ. ಇವರ ವಿದ್ಯಾಗುರುಗಳು ಬಲರಾಮಾಚಾರ್ಯರು, ವೇಣುಗೋಪಾಲಾಚಾರ್ಯರು ಮತ್ತು ಶ್ರೀ ಸತ್ಯಬೋಧತೀರ್ಥರು. ಇವರ ಶಿಷ್ಯರು ದೇಶಪಾಂಡೆ ಕೃಷ್ಣರಾಯರು, ರಾಘವೇಂದ್ರಪ್ಪ ಕವಿ, ಲಿಂಗಸುಗೂರು ಪ್ರಾಣೇಶದಾಸರು, ಶ್ರೀಧವಿಠಲದಾಸರು, ಶ್ರೀಶವಿಠಲರು ಇನ್ನು ಮುಂತಾದವರು. ಶ್ರೀನಿವಾಸಾಚಾರ್ಯರು ಗೋಪಾಲದಾಸರ ಅಪ್ಪಣೆಯಂತೆ ಪಂಡರಾಪುರಕ್ಕೆ ಹೋಗಿ ಚಂದ್ರಭಾಗಾ ನದಿಯಲ್ಲಿ ಸ್ನಾನ ಮಾಡಲು ಹೋದಾಗ ಅವರಿಗೆ ಸಂಸ್ಕೃತ ಲಿಪಿಯಲ್ಲಿ ಜಗನ್ನಾಥ ವಿಠಲ ಎಂದು ಬರೆದಿದ್ದ ಶಿಲೆಯೊಂದು ಸಿಕ್ಕಿತು. ಹೀಗೆ ಅವರ ಅಂಕಿತ ಜಗನ್ನಾಥ ವಿಠಲ ಎಂದಂತಾಯಿತು. ಮೊದಲು ಇವರ ದೇವರ ನಾಮ ವಿಠಲಯ್ಯ ವಿಠಲಯ್ಯ ತಟಿತ್ಕೋಟಿ ನಿಭ ಕಾಯೋ ಜಗನ್ನಾಥ ವಿಠಲಯ್ಯ ವಿಠಲಯ್ಯ ಎಂಬುದು ಇವರ ಮೊದಲ ದೇವರ ನಾಮ. ಇವರು ಅನೇಕ ಪದಪದ್ಯ, ಸುಳಾದಿಗಳು, ಉಗಾಭೋಗಗಳು, ತತ್ವಸುವಾಲಿ ಎಂಬ ತತ್ವಸಾರಗ್ರಂಥ ಮತ್ತು ಹರಿಕಥಾಮೃತಸಾರ, ಅದಲ್ಲದೆ ಶ್ರೀಪಾದರಾಜರು ಬರೆದಿರುವ ಬರೆದಿರುವಂತಹ ಮಧ್ವನಾಮಕ್ಕೆ ಇವರು ಫಲಸ್ತುತಿಯನ್ನೂ ಸಹ ಕೊಟ್ಟಿದ್ದಾರೆ. ಸೋಮಸೂರ್ಯೋಪರಾಗದಿ ಗೋಸಹಸ್ತ್ರಗಳ ಭೂಮಿ ದೇವರಿಗೆ ಸುರನದಿಯ ತಟದಿ ಶ್ರೀ ಮುಕುಂದಾರ್ಪಣವೆನುತ ಕೊಟ್ಟ ಫಲವಕ್ಕೂ ಈ ಮಧ್ವನಾಮ ಬರೆದು ಓದಿದವರಿಗೆ ಪುತ್ರರಿಲ್ಲದವರು ಸತ್ಪುತ್ರರೈದುವರು, ಸರ್ವತ್ರದಲ್ಲಿ ದಿಗ್ವಿಜಯಬಹುದು, ಸದಾ ಶತ್ರುಗಳು ಕೆಡವಲಪಮೃತ್ಯು ಬರಲಂಜುವುದು. ಸೂತ್ರನಾಮಕನ ಸಂಸ್ಕೃತಿ ಮಾತ್ರದಿ ಶ್ರೀಪಾದರಾಜರು ಪೇಳಿದ ದಿವ್ಯ ಮಧ್ವನಾಮವಿದು ಸಂತಾಪವನ್ನು ಕಳೆದು ಸಕಲ ಸೌಖ್ಯವ ನೀವುದು. ಶ್ರೀಪತಿ ಜಗನ್ನಾಥ ವಿಠ್ಠಲನ ತೋರಿ ಭವಕೂಪಾರದಿಂದ ಕಡೆಹಾಯಿಸೋದು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ.
ಈ ಫಲಸ್ತುತಿಯನ್ನು ಜಗನ್ನಾಥದಾಸರು ರಚಿಸಿದ್ದಾರೆ. ಇವರ ಸಮಕಾಲೀನರು ಶ್ರೀ ವಾದೀಂದ್ರರು, ಶ್ರೀ ವಸುಧೇಂದ್ರರು, ಶ್ರೀ ವರದೇಂದ್ರರು, ಶ್ರೀ ಧೀರೇಂದ್ರರು, ಶ್ರೀ ಸತ್ಯಬೋಧರು, ಶ್ರೀ ಸತ್ಯವರತೀರ್ಥರು, ಶ್ರೀ ವ್ಯಾಸತತ್ವಜ್ಞರು, ಶ್ರೀ ಮಾದನೂರು ವಿಷ್ಣುತೀರ್ಥರು, ಶ್ರೀ ವಿಜಯದಾಸರು, ಶ್ರೀ ಗೋಪಾಲದಾಸರು, ದಿವಾನ್ ಪೂರ್ಣಯ್ಯ, ಹೆಳವನಕಟ್ಟೆ ಗಿರಿಯಮ್ಮ ಇನ್ನೂ ಮುಂತಾದವರು. ಭಾದ್ರಪದ ಶುದ್ಧ ನವಮಿ ಇವರ ಆರಾಧನಾ ಪುಣ್ಯದಿನ. ಹರೇ ಶ್ರೀನಿವಾಸ.